ಹುಯ್ಯೋ ಹುಯ್ಯೋ ಹುಯ್ಯೋಲೇ
ಕೋಳಿ ಅನ್ನ ಮಾಡಲೆ, ಕೋಳಿ ಬಾಜೆ ಮಾಡಲೆ, ಕುದುರನ್ನ ಬಾಯಿಗೆ ತುಂಬಲೆ.
ಏರಿ ಏರಿ ಏರಿಯಾ.
ಆ ಈಗ ಏರ್ತಾ ಉಂಟು. ಇನ್ನು ಒಂದ್ ತಿಂಗಳು ಹೋಗ್ಲಿಕ್ಕೆ ಇಳಿತಾ ಇರ್ತದೆ, ಆಗ ಗೊತ್ತಾಗ್ತದೆ ನಿಮಗೆ.
ಗುಯ್ಯೋ ಗುಯ್ಯೋ ಗುಯ್ಯೋಲೆ ಗುಯ್ಯರ ಗುಯ್ಯೋ ಗುಯ್ಯೋಲೆ ಗುಯ್ಯೋ ಗುಯ್ಯೋ ಗುಯ್ಯೋಲೆ ಗುಯ್ಯರ ಗುಯ್ಯೋ ಗುಯ್ಯೋಲೆ.
ಹೊಟ್ಟೆ ಪಾಡಿಗೆ ಬಂದಲ್ಲ, ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಒದ್ದಾಟ ಮಾಡ್ತಾ ಇದ್ದ ಪಾಪ.
ಮತ್ತೆ
ಹಾಗಾಗಿ ಅವ್ರಿಗೆ ಉಪದ್ರ ಆಗ್ತಾ ಉಂಟು. ಹೌದಪ್ಪ, ನಾನು ನೆನೆಸ್ಕೊಂಡು ಬರ್ತೇನೆ, ನಿಮ್ಗೆಲ್ಲ ಉಪದ್ರ ಆಗ್ತದೆ ಅಂತ ಈಗ ನಿಮ್ಗೆ ಅನ್ನಿಸ್ಬಹುದು. ಇನ್ನು ಹತ್ತು ವರ್ಷ ಇದೇ ಕ್ಷೇತ್ರದಲ್ಲಿ ನೀನಿದ್ರೆ ಮುಂದೆ ಹಿಂಗೆ ಅರ್ಥ ಆಗ್ತದೆ, ಅವ ಅವತ್ತು ಉಪದ್ರ ಕೊಟ್ಟಿದ್ರಿಂದ ಇವತ್ತು ನಮಗೆಲ್ಲ ಅನ್ನ ಸಿಗ್ತಾ ಉಂಟು ಅಂತ
ಏನು ಹಾಗೆ
ಅಂತ. ಉದಾಹರಣೆಗೆ ಯಾರ್ಯಾರ ಸುದ್ದಿ ಯಾಕೆ, ನಮ್ಮ ಇವಳು ನೋಡು, ಏಳು ವರ್ಷದ ಕೆಳಗೆ ಇಷ್ಟೆಲ್ಲ ಚುರುಕಿಲ್ಲ ಆಗಿತ್ತವಳು.
ಮತ್ತೆ ಹೌದಾ
ಹಾ ಸುಬ್ಬಿ, ಈಗ ಏನು ಚುರುಕ ಸುಬ್ಬಿ, ನೀ ಮಾಡ್ದಾಗೆ ಮಾಡ್ಬೇಕು ಅಂತ ಎಷ್ಟು ಪ್ರಯತ್ನ ಮಾಡ್ತಾ ಗೊತ್ತಾ?
ಹೌದಾ ಹೌದಾ?
ನೀ ಏನೇ ಹೊಸ ತಗೊಂಡು ಬಾ, ನಾಳೆ ಅದನ್ನ ತಗೊಂಡು ಬಂದವಳು.
ಹ್ಮ್
ಯಾಕೆ ನಾನು ಕಾಣಿಸ್ಕೊಳ್ಬೇಕು ಅಂತ. ಮೊದಲೆಲ್ಲ ಕೆಲಸ ಹೇಳಿದ್ರೆ ಸಾಕು, ನಾ ಮಾಡುದಿಲ್ಲ ಅಲ್ಲ ಆಯ್ತಾ ಹಾಗೆ ಅವ್ಳು ಚುರುಕಿದ್ಲು.
ಈ ಫಲ ಕಾಣುವುದಲ್ಲ, ನಾವೆಲ್ಲ ಇಷ್ಟು ಜೊತೆಯಾಗಿ ಕುಣಿದಾಡಬೇಕು ಅಂತಾದ್ರೆ ಹಿರಿಯವನಾದಂತ ನಿನ್ನ ನಿರ್ದೇಶನ ಇಲ್ಲದೆ ಇರ್ತಿದ್ರೆ ನಾವು ಹೀಗೆ ಕುಣಿಯುವುದಕ್ಕೆ ಸಾಧ್ಯವೇನು?
ಹಾ ಹಾ
ಇದೆಲ್ಲ ನಿನ್ನ ನಿರ್ದೇಶನ ಅಲ್ವೇನೋ?
ನಂದ
ನೀವು ಗುರುಗಳಿದ್ದಾಗೆ.
ನಮ್ಮ ಗುರುಗಳು ನೀವು.
ಗುರುಗಳು ಗುರುಗಳು
ನೀವು ಗುರುಗಳು ಇಂತ ಅಲ್ಲ,
ಗುರುಗಳೇ
ಗುರುಗಳು.
ನಾನ್ ನನಗೆ ಆಗದಿರುವ ಶಬ್ದವೇ ಇದು.
ಯಾಕೆ?
ಒಂದ್ ನನಗೆ ಒಂದ್ ನನ್ನ ಗುರುಗಳಿಗೆ ಈ ಶಬ್ದ ಆಗುದಿಲ್ಲ.
ಹೌದು, ನೀನು ಒಂದು ನೀನ್ ನೆನಪಿಟ್ಟುಕೋ, ಈ ದೇವರ ಪ್ರೀತಿ ವಿಶ್ವಾಸ ನಿನ್ನ ಮೇಲೆ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಕಡಿಮೆಯೇ ಆಗುದಿಲ್ಲ.
ಹಾಗೆ ಏನು ಹ್ಮ್.
ರೇ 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 ಗುಯ್ಯೋ ಗುಯ್ಯೋ ಗುಯ್ಯೋಲೆ ಗುಯ್ಯರ ಗುಯ್ಯೋ ಗುಯ್ಯೋಲೆ ಗುಯ್ಯೋ ಗುಯ್ಯೋ ಗುಯ್ಯೋಲೆ ಗುಯ್ಯರ ಗುಯ್ಯೋ ಗುಯ್ಯೋಲೆ ಗುಯ್ಯರ ಗುಯ್ಯೋ ಗುಯ್ಯೋಲೆ ಗುಯ್ಯೋ ಗುಯ್ಯೋ ಗುಯ್ಯೋಲೆ ಗುಯ್ಯರ ಗುಯ್ಯೋ ಗುಯ್ಯೋಲೆ. ಅಡವಿ ದೇವಿ ಮಂಜಾಲೆ ಅಡವಿ ಕಾಯೆ ನಮ್ಮೂಲೆ ಅಡಿಗೆ ಬಿದ್ದು ಒಮ್ಮಿಲೆ ನುಡಿವೆ ಬಮ್ಮ ಸುವಾಲೆ. ಕಾಡು ಕಲ್ಲುಗಳೇ ಬೀದಿ ಮರ ಮಟ್ಟು ನಿಂದಿದೆ, ಗೂಡು ಗಂಟಿ ಹಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದಿದೆ. ಕಾಡು ಕಲ್ಲುಗಳೇ ಬೀದಿ ಮರ ಮಟ್ಟು ನಿಂದಿದೆ, ಗೂಡು ಗಂಟಿ ಹಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದಿದೆ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೆ ನಮ್ಮೋಳೆ, ಹೀಗೆ ಬಿತ್ತು ಒಮ್ಮೆಲೆ ನೀವೇ ಬಮ್ಮ ಸುವಾಲೆ. ರೇ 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 ರೇ. ಗುಯ್ಯೋ ಗುಯ್ಯೋ ಗುಯ್ಯೋಲೆ, ಗುಯ್ಯರ ಗುಯ್ಯೋ ಗುಯ್ಯೋಲೆ, ಗುಯ್ಯೋ ಗುಯ್ಯೋ ಗುಯ್ಯೋಲೆ, ಗುಯ್ಯರ ಗುಯ್ಯೋ ಗುಯ್ಯೋಲೆ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹಾಲನ್ನು ತಂದೆ, ಹಾಲನ್ನು ತಂದೆ, ಆಗ ಆಗ ಹಣ್ಣನ್ನು ತಂದೆ, ಓಹೋ ಓಹೋ ಕಾವೆಯ ತಂದೆ, ಆಗ ಆಗ ಏನನ್ನು ತಂದೆ, ಓಹೋ ಓಹೋ ಎನ್ನು ನೀಡುವೆ ಬಾರಮ್ಮ, ಕೆಂಡವ ತುಳಿಯುವೆ ನೋಡಮ್ಮ, ಬೆಳಗುವೆ ಯಾರತಿ ನಿನಗಮ್ಮ, ಕೈಯನ್ನು ಮುಗಿವೆ ಬಾರಮ್ಮ, ಕಳ್ತುಂಬಿ ಒಳವೆಲ್ಲ ಹೊಳೆವಂತೆ ಮಾಡಿಳು ನೀನೆ ನೀನೆ ನೀನೇನೆ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹೇ! ಗುಯ್ಯೋ ಗುಯ್ಯೋ ಗುಯ್ಯೋಲೇ, ಗುಯ್ಯರ ಗುಯ್ಯೋ ಗುಯ್ಯೋಲೇ, ಗುಯ್ಯೋ ಗುಯ್ಯೋ ಗುಯ್ಯೋಲೇ, ಗುಯ್ಯರ ಗುಯ್ಯ ಗುಯ್ಯೋಲೆ, ಗುಯ್ಯ ಗುಯ್ಯೋ ಗುಯ್ಯೋಲೆ, ಗುಯ್ಯರ ಗುಯ್ಯೋ ಗುಯ್ಯೋಲೆ. ರೇ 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 ರೇ.
ಏರೇ ಹೊಳೆ ವೈದ್ಯ
ಏರಿಯಾ
ಈ ಏರಿಯಾ.
ಹೊಲದಂಗ.
ಹುಯ್ಯೋ ಹುಯ್ಯೋ ಹುಯ್ಯೋಲೇ
ಕೋಳಿ ಅನ್ನ ಮಾಡಾಲೆ, ಕೋಳಿ ಬಾಜೆ ಮಾಡಾಲೆ, ಸುಧೀರ್ನ ಬಾಯಿಗೆ ತುಂಬಾಲೆ.
ಏರಿ ಏರಿ ಏರಿಯಾ.
ಆ ಈಗ ಏರ್ತಾ ಉಂಟು.
ಹ
ಇನ್ನು ಒಂದ್ ತಿಂಗಳು ಹೋಗ್ಲಿಕ್ಕೆ ಇಳಿತಾ ಇರ್ತದೆ, ಆಗ ಗೊತ್ತಾಗ್ತದೆ ನಿಮಗೆ. ಓ ಇಲ್ಲಿ ಬರಲ್ಲ, ಏ ಪ್ರಶಾಂತ ತಗೊಂಡೋದ್ರ ಇಲ್ಲ.
ಏ ಪ್ರದೀಪ,
ಹಾ ಹೋಗ, ಅವ್ರ ಇಟ್ಟು ರಗಳೆ ಕೊಡ್ತ ಮತ್ತೆ ಕುಣಿತಾ ಇರ್ತಾವ.
ಪ್ರದೀಪ,
ತಗೊಂಡು ಹೋಗಲ್ಲ, ಕೆಳಗಿಡು ಮೆಲ್ಲ.
ಪ್ರದೀಪ ನಿಧಾನ.
ಅಲ್ಲ ಮರೈತಿ, ನಿನಗೊಂದು ಎಂತ ಆಗಿದೆ ಕೇಳೋದು ನಾನು.
ಏನ? ಏಕೆ?
ಒಂದು ನಾಲ್ಕು ಮಕ್ಕಳು ಇರ್ಲಿಕ್ಕಿಲ್ಲ, ಆ ಮಕ್ಕಳನ್ನೆಲ್ಲ ಒಟ್ಟು ಮಾಡ್ಕೊಳ್ಳೋದು ಶುರು ಮಾಡೋದು ನೀನು.
ಹ ಹ್ಮ್ ಹ್ಮ್
ಅಯ್ಯೋ ಅಯ್ಯೋ ಹುಯ್ಯಾಲೇ. ಪಾಪ ಮಕ್ಕಳು ನಿಂಗೆ ಎಷ್ಟು ಬೈತಿದ್ರು ಏನು, ಸಣ್ಣ ಚಳಿ ಇತ್ತಲ್ಲ, ಮುಸ್ಕಾಕಿ ಮಲಗ್ತಿದ್ರು ಅವರು.
ಯಾಕೆ? ಆ ಹ್ಮ್
ಅವ್ರು ಎಬ್ಸ್ಕೊಂಡು ಬಂದು ಯಾಕೆ ಉಪದ್ರ ಕೊಡ್ತಿದ್ದೆ ಮಾರಾಯ್ತಿ ನೀನು?
ಹೌದಾ?
ಏ ವಾಸುಗೆ, ಅವಳು ಪಾಪದವಳು.
ಹೌದು ಅಣ್ಣ.
ಅವಳು ನಾವು ಮಲ್ಕೊಂಡಿದ್ರೆ ಸುಮ್ಮನೆ ಇರ್ತಾಳೆ.
ಹಾ ಹಾ ಹಾ
ನೀನಾದ್ರೆ ಹಾಗಲ್ಲ, ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಉಪದ್ರವೇ ಉಪದ್ರ ನಿಂದು.
ಸರಿ ಹೇಳೋ, ಅಪಾರ್ಥ ಆಗ್ತದೆ ಕೊನೆಗೆ.
ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡ್ ಬರ್ತೀಯ ನಮ್ಮನ್ನು ನೀನು.
ಉಪದ್ರ ಕೊಡ್ತಲ್ಲ.
ಹಾ
ಆ ಪಾಪ, ನಾವನಿಗೆ ಮಲ್ಲಿಕ್ಕೆ ಬಿಡುವುದಿಲ್ಲ, ಎಬ್ಸ್ಕೊಂಡು ಕರ್ಕೊಂಡು ಬರ್ತೇ.
ಹ್ಮ್ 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 ಹ್ಮ್
ಅವನಿಗೆ ಅದು ಉಪದ್ರ ಆಗ್ತಾ ಉಂಟು. ಅಂದ್ರೆ ಅವ ಅವನ ಹೊಟ್ಟೆ ಪಾಡಿಗೆ ಬಂದಲ್ಲ, ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಒದ್ದಾಟ ಮಾಡ್ತಾ ಇದ್ದ ಪಾಪ.
ಮತ್ತೆ? ಹ್ಮ್
ಹಾಗಾಗಿ ಅವನಿಗೆ ಉಪದ್ರ ಆಗ್ತಾ ಉಂಟು.
ಹ್ಮ್
ಹೌದಪ್ಪ, ನಾನು ನೆಪ್ಸ್ಕೊಂಡು ಬರ್ತೇನೆ, ನಿಮ್ಗೆಲ್ಲ ಉಪದ್ರ ಆಗ್ತದೆ ಅಂತ ಈಗ ನಿಮ್ಗೆ ಅನ್ನಿಸ್ಬಹುದು. ಇನ್ನು ಹತ್ತು ವರ್ಷ ಇದೇ ಕ್ಷೇತ್ರದಲ್ಲಿ ನೀನಿದ್ರೆ ಮುಂದೆ ಹಿಂಗೆ ಅರ್ಥ ಆಗ್ತದೆ, ಅವ ಅವತ್ತು ಉಪದ್ರ ಕೊಟ್ಟಿದ್ರಿಂದ ಇವತ್ತು ನಮಗೆಲ್ಲ ಅನ್ನ ಸಿಗ್ತಾ ಉಂಟು ಅಂತ
ಹ್ಮ್ ಏನು? ಹಾಗೆ
ಅದು ಗೊತ್ತಾಗುತ್ತೆ ತಡ. ಅದು ಇದು ಯಾರ್ಯಾರ ಅನುಭವ ನಾನು ಹೇಳುವುದಲ್ಲ, ನನ್ನ ಸ್ವಂತ ಅನುಭವ ಹೇಳುವುದು.
ಮತ್ತೆ? ಹೌದಾ?
ನಿಜವಾಗಿ ನಿಮ್ಗೆಲ್ಲ ಯೋಗ, ಈಗ ಯಾವ ರಗಳೆಯೂ ಇಲ್ಲ ಉಪದ್ರ ಕೊಡುವವರು ಅಲ್ಲ ಹೇಳುವುದು.
ಹ್ಮ್ ಹಾ ಹ್ಮ್
ಆ ಕಾಲ ಆಗಿದ್ರೆ ಮಲಗುವುದಲ್ಲ, ಕಣ್ಣು ಕೂರ್ಲಿಕ್ಕೂ ಇಲ್ಲ ಗ್ರಾಚಾರ.
ಹ್ಮ್ ಹೌದಾ?
ಕಣ್ಣು ಕೂರದ ತಕ್ಷಣ ಒಂದ್ ತಮ್ಮಿಗೆ ನೀರು ಬಂತಂತಲೇ ಲೆಕ್ಕ.
ಹ್ಮ್ ಹ್ಮ್
ಆಗೆಲ್ಲ ಬಿಸಿನೀರು ಇರ್ಲಿಲ್ಲ ಗ್ರಾಚಾರ, ಬಿಸಿನೀರಿದ್ರೆ ಮುಖ ಇಲ್ಲ ಆಗಿತ್ತ ಅವನು.
ಹಾ ಹಾ
ತಡಪಡವೇ ಇಲ್ಲ, ಮುಖಕ್ಕೆ ಪಾಚ.
ಹೌದಾ?
ಎಂತಕ್ ಬಂದೆ ಇಲ್ಲಿಗೆ, ಇದಕ್ಕೆ ಬಂದೇನಾ, ಹೋಗಲ್ಲೇ ನೋಡಲ್ಲೇ ಅಂತ ಹೇಳ್ತಿದ್ರು.
ಹ್ಮ್ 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 ಹೌದಾ?
ನಮಗನ್ನಿಸೋದು ಆವಾಗ ಏನು ಉಪದ್ರ ಕೊಡ್ತಾರಪ್ಪ ಇವರು ಒಂದು ಹಾಗೆ ಹೀಗೆ ಅಂತ ನಾವು ಮನಸ್ಸಲ್ಲೇ ಬೈಕೊಳ್ತಾ ಇದ್ದದ್ದು.
ಏನು? ಹ್ಮ್
ನಿಜವಾಗಿ ಈಗ ಆಲೋಚನೆ ಆಗ್ತಾ ಉಂಟು ನನಗೆ, ಆವತ್ತವರ ನೀರು ಹಾಕಿ ನಮ್ಮನ್ನು ಎಬ್ಬಿಸಿ ಕಳಿಸದೇ ಇದ್ರೆ ಇವತ್ತು ಈ ಮಟ್ಟದಲ್ಲಿ ನಾವು ಬೆಳೆಯುವುದಿಲ್ಲ ಆಗಿತ್ತು ಅಂತ.
ಏನು? ಆ ಹಾಗೆ
ಹಾಗೆ ಕೆಲವೆಲ್ಲ ನೆನಪಾಗುವುದು ಇರಲಿ.
ಆ ಏನು?
ಅದಕ್ಕೆ ಅವ್ರು ನಿಮ್ಮ ಬಗ್ಗೆ ಸಂತೋಷ ಆಗ್ತಾ ಉಂಟು ನನಗೆ.
ಯಾಕೆ?
ಈ ರೀತಿ ಮಾಡಲೇಬೇಕು.
ಹ್ಮ್
ಈ ರೀತಿ ಮಾಡಿದ್ರೆ ಅವ್ರಿಗೆ ಪುರ್ಸೋತೆ ಇರುವುದಿಲ್ಲ.
ಹ್ಮ್
ಹಾಗೆ ಪುರ್ಸೊತ್ತಿದ್ರೆ ಅವ್ರ ಲಕ್ಷ್ಯ ಬೇರೆ ಕಡೆ ಹೋಗ್ತದೆ.
ಹಾ ಹೌದಾ?
ಹೌದಪ್ಪ, ಗಮನ ಬೇರೆ ಕಡೆ. ಯಾ ಇಲ್ಲಿ ಎಂತ ಆದ್ರೂ ಸಂಬಂಧ ಇರುವುದಿಲ್ಲ, ಅಲ್ಲೇನೋ ಮಾಡ್ತಾ ಇರ್ತಾರೆ ಅವ್ರು.
ಹಾ ಹ್ಮ್
ಈ ರೀತಿ ಇದ್ರೆ ಚುರುಕಾಗ್ತಾರೆ, ಓ ನಾವೊಂದು ಕಲಿಬೇಕು ಅಂತ ಮಾಡಬೇಕು ಅಂತ.
ಏನಾದ್ರೂ ಹೊಸತು ಮಾಡ್ಬೇಕು ಅಂತ. ಹಾ ಹಾ ಮತ್ತೆ ಹ್ಮ್
ಉದಾಹರಣೆಗೆ ಯಾರ್ಯಾರ ಸುದ್ದಿ ಯಾಕೆ, ನಮ್ಮ ಇವಳು ನೋಡು, ಏಳು ವರ್ಷದ ಕೆಳಗೆ ಇಷ್ಟೆಲ್ಲ ಚುರುಕಿಲ್ಲ ಆಗಿತ್ತವಳು.
ಹೌದಾ?
ಸುಬ್ಬಿ ಸುಬ್ಬಿ
ಹಾ ಸುಬ್ಬಿ, ಈಗ ಏನು ಚುರುಕ ಸುಬ್ಬಿ, ನೀ ಮಾಡ್ದಾಗೆ ಮಾಡ್ಬೇಕು ಅಂತ ಎಷ್ಟು ಪ್ರಯತ್ನ ಮಾಡ್ತಾ ಗೊತ್ತಾ?
ಹ್ಮ್ ಹೌದಾ? ಹೌದಾ?
ನೀ ಏನೇ ಹೊಸ ತಗೊಂಡು ಬಾ, ನಾಳೆ ಅದನ್ನ ತಗೊಂಡು ಬಂದವಳು.
ಹ್ಮ್ ಯಾಕೆ?
ಯಾಕೆ? ನಾನು ಕಾಣಿಸ್ಕೊಳ್ಬೇಕು ಅಂತ.
ಹ್ಮ್ ಹ್ಮ್
ಮೊದಲೆಲ್ಲ ಕೆಲಸ ಹೇಳಿದ್ರೆ ಸಾಕು, ನಾ ಮಾಡುದಿಲ್ಲ ಅಲ್ಲ ಆಯ್ತಾ ಹಾಗೆ ಅವಳು ಚುರುಕಿದ್ಲು. ಅವಳು ಯಾಕೆ? ಓ ಇವಳು ಸಿಂಗಾರಿ ಸಿರಿ, ಪಾಪ ಅವಳ ಜೀವ ಅವಳಿಗೆ ಹೆಚ್ಚಾಗಿದೆ.
ಸಿಂಗಾರಿ. ಹಾ ಹಾ
ಆದ್ರೂ ಅವಳು ಪ್ರಯತ್ನ ಎಂತದ್ದು, ಒಂದೆರಡು ಕೆಲಸ ಮಾಡ್ತಲ ಅವಳು.
ಹೌದಾ?
ಹೌದಪ್ಪ, ಎರಡು ಮೂರು ಕೆಲಸ ಮಾಡ್ತಲ್ಲ, ಹಾ ಕಷ್ಟಪಟ್ಟು.
ಹ್ಮ್ ಹಾ
ಯಾಕೆ? ನಾನು ಕಾಣಿಸ್ಕೊಳ್ಬೇಕು ಅಂತ ಹೀಗೆ ಮಾಡ್ಕೊಂಡು ಅದು ವಾ ಅಂದ್ರೆ
ವಾಸುಕಿ, ನಿನಗೆ ವಿಚಾರ ಗೊತ್ತಿಲ್ಲ. ಕಾಡಿನಲ್ಲಿ ಇವಳನ್ನು ನೋಡಿದ್ರೆ ಎಲ್ಲರೂ ಹೇಳುದು, ಇವಳು ಮತ್ತೆ ನೀನು ನೋಡ್ಲಿಕ್ಕೆ ಅಣ್ಣ ತಂಗಿ ಆಗಿದ್ದೀರಂತೆ, ಒಂದೇ ರೀತಿಯ.
ಏನು? ಆ ವಿಷಯ ಹೌದು, ನಾವಿಬ್ರು ಅಣ್ಣ ತಂಗಿ ಹೌದು, ಅಪ್ಪ ಅಮ್ಮ ಬೇರೆ ಬೇರೆ.
ಹಾ ಹೌದಾ? ಏನ್ ಹೇಳುದ ನೀನು?
ಒಬ್ಬರಂತೆ ಏಳು ಮಂದಿ ಇರ್ತಾರೆ ಕೇಳಲಿಲ್ವಾ?
ಹೌದು.
ಇಲ್ಲ, ನನಗೆ ಭಾವನೆಗಳ ಬಗ್ಗೆ ಹಾಗೆ ಉಂಟು.
ಹ್ಮ್ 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 ಹ್ಮ್
ಹಾ ಅವನು ಹಾಗೆ ಚುರುಕಿದ್ದಾನೆ, ಅವನ ವಿಷಯ ಅಲ್ಲ. ನಮ್ಮ ಬೂಬ
ಮತ್ತೆ
ಹಾ ಅವ ಇಷ್ಟು ವರ್ಷ ಬಾಯಿ ಬೆರಳಾಕಲು ಮಾತಾಡೋದಿಲ್ಲ ಪಾಪಿ ಮಗ.
ಹಾ
ಈ ವರ್ಷ ಒಂದು ಮಾತಾಡ್ತಾ ಭಯಂಕರ ಮಾತಾಡ್ತಪ್ಪ.
ಹೌದಾ?
ಹೌದಪ್ಪ.
ಮೊದಲೆಲ್ಲ ಮಾತೇ ಆಡುದಿಲ್ಲ ಇತ್ತು, ಈಗ ಮಾತಾಡಿದ್ರೆ
ಹಾ
ಅರ್ಥವೇ ಆಗುದಿಲ್ಲ.
ಏ ಸುಬ್ಬಿ ಅಂತ ಹೇಳಿದ್ರೆ ಏನ?
ಅಂದ್ರೆ ಅಷ್ಟು ಮೇಲ್ಮಟ್ಟ.
ಹಾ ಮೇಲ್ಮಟ್ಟ ಶಬ್ದ ಹಾಕಿ ಮಾತಾಡ್ತಾ ಅಂತ ಬಹಳ ಚುರುಕಾಗಿದ್ದಾನೆ.
ಹೌದಾ? ಹ್ಮ್
ಆಗ್ಬೇಕು, ಹೀಗೆಲ್ಲ ಪ್ರಯತ್ನ ಇದ್ರೆ ಒಳ್ಳೇದು.
ನಾವು ಮಾತ್ರ ಪ್ರಯತ್ನ ಮಾಡಿ ಈ ಫಲ ಕಾಣುವುದಲ್ಲ, ನಾವೆಲ್ಲ ಇಷ್ಟು ಜೊತೆಯಾಗಿ ಕುಣಿದಾಡಬೇಕು ಅಂತಾದ್ರೆ ಹಿರಿಯವನಾದಂತ ನಿನ್ನ ನಿರ್ದೇಶನ ಇಲ್ಲದೆ ಇರ್ತಿದ್ರೆ ನಾವು ಹೀಗೆ ಕುಣಿಯುವುದಕ್ಕೆ ಸಾಧ್ಯವೇನೋ?
ಹಾ ಹಾ
ಇದೆಲ್ಲ ನಿನ್ನ ನಿರ್ದೇಶನ ಅಲ್ವೇನೋ?
ನಂದ
ನೀವು ಗುರುಗಳಿದ್ದಾಗೆ.
ನಮ್ಮ ಗುರುಗಳು ನೀವು.
ಗುರುಗಳು ಗುರುಗಳು
ನೀವು ಗುರುಗಳು ಇಂತ ಅಲ್ಲ,
ಗುರುಗಳೇ
ಗುರುಗಳು.
ನಾನ್ ನನಗೆ ಆಗದಿರುವ ಶಬ್ದವೇ ಇದು.
ಯಾಕೆ
ಒಂದು ನನಗೆ, ಒಂದು ನನ್ನ ಗುರುಗಳಿಗೆ ಈ ಶಬ್ದ ಆಗುದಿಲ್ಲ.
ಯಾಕಂತೆ?
ನನ್ನ ಗುರುಗಳು ಹೇಳಿದ್ದಾರೆ, ತಮ್ಮ ಯಾರೇ ಗುರು ಅಂತ ಹೇಳ್ರಿ ಒಬ್ಬಬೇಡ, ಹಿಂದ್ಗಡೆಯಿಂದ ಬೇರೆ ಅರ್ಥವೇ ಉಂಟು ಅದಕ್ಕೆ ಅಂತ.
ಏನು? ಹಾ ಹೌದಾ?
ಹೌದೌದು.
ಏನೋ ನಿಮ್ಮ ಗುರುಗಳಿಗೆ ಆ ಅನುಭವ ಆಗಿದ್ದಿರ್ಬೋದು, ಆದ್ರೆ ನಾವು ಮಾತ್ರ ತುಂಬು ಮನಸ್ಸಿನಿಂದ ಹೇಳುದು ಯಾಕೆ ಗೊತ್ತಾ?
ಆ ಹೌದಪ್ಪ. ಯಾಕೆ?
ಈಗ ನಮ್ಮ ಈ ಕೂಟದಲ್ಲಿ ನಿನ್ನಷ್ಟು ಹಳೇ ತಲೆ ಯಾರಿದ್ದಾರೆ?
ಹಾ ಹ್ಮ್
ಇರುವುದ್ರಲ್ಲಿ ಹಳೆ ತಲೆ ಈಗ ನೀನೊಬ್ಬನೇ.
ಆ ಮೊದ್ಲಿಂದ ಇದ್ದವ ನಾನೊಬ್ಬನೇ ಅಂತ ಅಲ್ವಾ?
ಹೌದು ಹೌದು.
ವಿಷಯ ಹೌದದು. ಆದ್ರೆ ಏನು ಪ್ರಯೋಜನ ಉಂಟು?
ಏನು
ಸಿಗುದು ಪೂರ್ತಿ ಇತ್ತೀಚೆಗೆ ಬಂದವರಿಗೆ ಆಯ್ತಲ್ಲ, ನಮಗೆ ಅಂತ ಇಲ್ಲಲ್ಲ. ಏ ಅದು ಹಾಗೆ ಕೆಲವು ವರ್ಷ ಆಯ್ತಿತ್ತು.
ಬೇಸರ ಮಾಡಬೇಡ, ಬೇಸರ ಮಾಡಬೇಡ.
ಅದು ಹೊರದೇ ಕೆಲಸ ಬಿಟ್ರೆ, ನಿಲ್ಲುವುದೇ ಕೆಲಸ ಬಿಟ್ಟರೆ ಬೇರೆ ಅಂತ ಇಲ್ಲ.
ಹಾ ಅದು ಜಡ, ನೀನು ಚೇತನ.
ಹಾ ಅವಚೇತನ ಕೊಡ್ಬೇಕಿನ್ನು.
ಯಾಕೊತ್ತಾ? ನೀನು ಬೇಸರ ಮಾಡಬೇಡ. ಕೊಡುವ ದೇವರು ಬಡವನಲ್ಲ, ಯಾವಾಗಾದ್ರೂ ನಿನಗೆ ಕೊಟ್ಟೆ ಕೊಡ್ತಾನೆ.
ಅಲ್ಲ, ಆ ಬಗ್ಗೆ ನನಗೆ ಪೂರ್ಣ ವಿಶ್ವಾಸ ಉಂಟು. ಇಲ್ಲಿವರೆಗೆ ದೇವರನ್ನು ಕಡಿಮೆ ಮಾಡಲಿಲ್ಲ, ಇನ್ನು ಕಡಿಮೆ ಮಾಡುವುದು ಇಲ್ಲ ಅಂತ.
ಆ ಹ್ಮ್ ಆ ಹ್ಮ್
ಮತ್ತೆ ಯಾವುದೇ ಆಗ್ಲಿ, ನಾವು ಬಯಸಿದಾಗ ಸಿಗಬಾರ್ದು, ತಡವಾಗಿಯೇ ಸಿಗ್ಬೇಕು. ತಡವಾಗಿ ಸಿಕ್ಕಿದ್ದು ಶಾಶ್ವತ.
ಹ್ಮ್
ದೇವರ ದರ್ಶನ ಎನ್ನುವುದು ತಡ ತಡವಾಗಿ ಆಗ್ಬೇಕು.
ಆ
ಪುಣ್ಯ ಫಲ ಹೆಚ್ಚು ಅಂತ ಕೇಳಿದ್ದೇವೆ ನಾವು.
ಹೌದು.
ಹಾಗೆ ಏನು?
ಹ್ಮ್ ನೀನು ಒಂದು ನೀನು ನೆನಪಿಟ್ಟುಕೋ, ಈ ದೇವರ ಪ್ರೀತಿ ವಿಶ್ವಾಸ ನಿನ್ನ ಮೇಲೆ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಕಡಿಮೆಯೇ ಆಗುದಿಲ್ಲ.
ಹ್ಮ್ ಹೌದು, ಇಲ್ಲಿವರೆಗೆ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ಎಂಬಲ್ಲಿಗೆ ಮುಂದೂ ಸಹ ಇದೇ ರೀತಿ ಆಶೀರ್ವಾದ ಮಾಡ್ತಾರೆ ಹೇಳುವ ವಿಶ್ವಾಸವು ನನಗುಂಟು.
ಹಾ ಸರಿ, ಆದ್ರೆ ನನಗೆ ನಿನ್ನ ಮೇಲೆ ಬೇಸರ ಆಯ್ತು.
ಇರ್ಲೇ. ಏನಮ್ಮ,
ನಾಟ್ಯ ಮುಗಿಲಿಕ್ಕಿಲ್ಲ, ತಡೆದು ನಿಲ್ಲಿಸಿ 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 ಅಂತ ಹೇಳಿದ್ಯಲ್ಲ, ಯಾಕ?
ಏನು ಕತೆ ಗೊತ್ತಿಲ್ಲ.
ಹಾ ಸರಿ.
ನಾನು ಅಂಗಡಿ ವ್ಯವಹಾರ ಮಾಡ್ಕೊಂಡಿದ್ದೆ. ನಿಮ್ ಕಡೆ ಒಬ್ಬ ಓಡ್ ಬಂದ, ಮೇದಿನಿಯಲ್ಲಿ ಕೇಳಿದ, ಆದಷ್ಟು ಬೇಗ ಮನೆ ಬರ್ಲಿಕ್ಕೆ ಹೇಳಿ ಅಂತ ಹೇಳಿದ.
ಹ ಭಯವಾಗ್ತಾ ಇದೆ ಪಾಪ.
ಬಾ ಬಾ.